બ <laughs> చోబరుడ రండి రండి ఇక్కడ రీడే ఉన్నారు 80 కైనా తెలియదు ఈగ ఎక్స్‌ట్రా అయిందో రేస్ కట్ అయిందో ఊగిని ఉంటోగా నీళ్లు కొరులేసక నీళ్లు ఇప్పటికగే నీళ్లు సంయమయ ఉంటనే ಅಲಕುಂಟ ಕೆದರಿನ ಗ್ರಾಮಕ್ಕೆ ಬಂದು ನಮ್ಮ ನೆಚ್ಚಿನ ಶಾಸಕರಾದಂಥ ರೂಪಾ ಮೇಡಮ್ ಅವರು ಬಂದು ಕುಡಿಯೋ ನೀರು ಘಟಕ ಓಪನ್ ಮಾಡಿದ್ದಾರೆ ಈ ಅಲಿಕುಂಟು ಕೆದ್ರನ ಚರಿತ್ರೆಯಲ್ಲಿ ನನಗೆ ತಿಳಿದಂಗೆ ಚರಿತ್ರೆ ಇದೇ ಮೊಟ್ಟ ಮೊದಲಿಗೆ ಒಂದು ಚುನಾಯಿತಿ ಅವರು ಬಂದು ಎಮ್ ಎಲ್ ಎರು ಬಂದು ಉತ್ಮಾಟನೆ ಮಾಡಿರೋರು ಇದುವರೆಗೂ ಯಾವ ಎಮ್ ಎಲ್ ಓನೂ ಬಂದಿಲ್ಲ ಇಷ್ಟೊಂದು ಕೆಲಸ ನಮ್ಮೂರಿಗೆ ಮಾಡಿಲ್ಲ ನಾನು ಇದ್ದಾಗ ನಮ್ಮ ಏನು ಬೇಕು ಮಾಡ್ಕೊಂಡಿದ್ದೆ ಆದರೆ ಇನಾಗ್ರೇಷನ್ ಅನ್ನಂದರೆ ಎಮ್ ಎಲ್ ಎ ಬಂದು ಇನಾಗ್ರೇಷನ್ ಜೆಡ್ ಪಿ ಟಿ ಪಿ ಮಾರ್ನು ಇನಾಗ್ರೇಷನ್ ಯಾರೂ ಬಂದಿಲ್ಲ ಇದೇ ಮೊಟ್ಟ ಮೊದಲು ಇದನ್ನು ಗೋಲ್ಡನ್ ವರ್ಡ್ಸಲ್ಲಿ ಬರಿಬೋದು ನಮ್ಮೂರವರು ನಮ್ಮ ಚರಿತ್ರೆಯಲ್ಲಿ ನಮ್ಗೆ ಗೊತ್ತಂಗೆ ಆ ಎಮ್ ಎಲ್ ಎನು ಬಂದಿಲ್ಲ ಅಂತ ಇವತ್ತು ಒಳ್ಳೇದು ಮಾಡಿದ್ದಾರೆ ಇನ್ನೂ ಮುನೇ ಮುಂದೆ ಅನೇಕ ಕೆಲಸಗಳಿದೆ ಒಂದು ಎರಡು ಮೂರು ಡಿಮ್ಯಾಂಡ್ ಇದೆ ಕೇಳ್ತೀವಿ ಮೇಡಮ್ ಅವ್ರು ಮಾಡ್ತಾರೆ ಅಂತ ನಂಬಿಕೆ ಇದೆ ಆದ್ದರಿಂದ ನಮ್ಮ ಊರು ಪರವಾಗಿ ಅವರಿಗೆ ಸ್ವಾಗತವನ್ನು ಕೊಡ್ತಾರೆ

고춧가루 소금 설탕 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 ಹತ್ರ ಹತ್ರ ಒಂದು ಇಪ್ಪತ್ತು ಮಾಡಿದ್ದಾರೆ ಇನ್ನೂ ಮಾಡಿಬಿಡ್ತಾರೆ ಯಾವ್ದಾದ್ರು ಬ್ಯಾಲೆನ್ಸ್ ಇದೆ ಎಲ್ಲ ಮಾಡಿಬಿಡ್ತಾರೆ ಇದು ಇದರಲ್ಲಿ ಇಪ್ಪತ್ತಾಗಿದೆ ಸದ್ಯಕ್ಕೆ ಆಮೇಲೆ ಐ ಮಾಸ್ ಲೆಕ್ಕಗಳು ಹಾಕ್ಸ್ತಾ ಇದ್ದಾರೆ ಹಾಕಿಸಿದ್ದಾರೆ ಎಲ್ಲ ಕೆಲಸಗಳು ಮಾಡಿದ್ದಾರೆ ಯಾವುದು ಬರ್ತಾ ಇಲ್ಲ ಇಷ್ಟು ತನಕ ಎಮ್ ಎಲ್ ಎಗಳು ಎಲ್ಲ ಕೆಲಸಗಳು ಮಾಡಿದ್ದಾರೆ ಪಂಚಾಯತಿ ಕೆ ಜಿ ಎಫ್ ನಗರ ಭಾಗಕ್ಕೆ ಹೊಂದ್ಕೊಂಡಿರುವಂತ ಗ್ರಾಮ ಪಂಚಾಯಿತಿ ಫಾರ್ಮಲ್ಲಿ ಅದಕ್ಕೆ ರಸ್ತೆಗಳು ರಸ್ತೆಗಳ ಅವಶ್ಯಕತೆ ಏನೇನು ಕೊಟ್ಟಿದ್ದಾರೋ ಅದಕ್ಕೆ ನೀರಿನ ರಸ್ತೆಗಳನ್ನು ಅಭಿವೃದ್ಧಿ ಮಾಡಿದ್ದೀವಿ ಅದಾದಮೇಲೆ ಎಷ್ಟು ಊರಲ್ಲಿ ಕುಡಿಯೋ ನೀರಿನ ಘಟಕ ಕೇಳಿದಾರಲ್ಲ ಐವತ್ತು ಮನೆಯಲ್ಲಿ ಇಪ್ಪತ್ತು ಮನೆಯಲ್ಲಿ ನೂರು ಮನೆಯಲ್ಲಿ ಆ ಪಂಚಾಯ್ತಿಗೆ ಆದ್ಯತೆ ಮೇಲೆ ಬಿಡಿದ್ರೆ ಸಾಕು ಕೊಟ್ಟಿದ್ದೀವಿ ಕುಡಿಯೋ ನೀರಿನ ಘಟಕಗಳೆಲ್ಲ ಕಡೆನೂ ಹನ್ನೆರಡು ಲಕ್ಷದ ಐವತ್ತು ಸಾವಿರ ಇಲ್ಲದೆ ಹಾಕಿದ್ದೀವಿ ಯಾವುದು ಚಿಕ್ಕದು ಪರವಾಗಿಲ್ಲ ಇಲ್ಲಿ ಕಡಿಮೆ ಜನ ಇದ್ದಾರೆ ಅಂತ ಅದನ್ನು ಯಾಮಾರಿ ಕೂಡ ನಾವು ಕ್ವಾಲಿಟಿಯಲ್ಲಿ ಇದರಲ್ಲಿ ಕಾಂಪ್ರಮೈಸ್ ಆಗಲಿಲ್ಲ ಫಿಲ್ಟ್ರಸ್ ಅವ್ರು ಕೇಳಿದ್ವಿ ಒಂದು ಊರಲ್ಲಿ ನಿಧಾನ ಹಾಕಿದ್ರು ಪರವಾಗಿಲ್ಲ ಆ ಕ್ವಾಲಿಟಿ ಸಿಸ್ಟಮ್ನೇ ನಾವು ಇನ್ಸ್ಟಾಲ್ ಮಾಡಬೇಕು ಅದು ಐದು ವರ್ಷ ಮೇಂಟೆನೆನ್ಸ್ ಕಂಪ್ನಿಯವರೇ ಮಾಡಬೇಕು ಯಾವತ್ತು ಮತ್ತು ಆ ಭಾಗದಲ್ಲಿರುವಂಥ ಗ್ರಾಮಸ್ಥರು ಸ್ಥಳೀಯರಿಗೆ ಸಮಸ್ಯೆ ಆಗಬಾರ್ದು ಅಂತ ದೂರದೃಷ್ಟಿ ಇಟ್ಕೊಂಡು ಫಿಲ್ಟ್ರ್ ಹಾಕಿ ಪಂಚಾಯತಿಗೆ ಹ್ಯಾಂಡ್ ಓವರ್ ಮಾಡಿ ಹೊರಟೋದ್ರೆ ಆರು ತಿಂಗಳು ಕೆಲಸ ಮಾಡಿ ಮತ್ತು ಐದು ವರ್ಷ ಹಾಗೆ ಒದ್ದಾಡ್ತಾಯಿರ್ತಾರೆ ಒಂದು ಅಭ್ಯಾಸ ಆಗಿರ್ತಾರೆ ಕುಡಿಯೋ ನೀರು ಫಿಲ್ಟ್ರ್ ನೀರು ಕುಡಿಯೋ ಅಂಥದ್ದು ಮತ್ತೆ ಒದ್ದಾಡ್ತಾರೆ ಬೇರೆ ಊರುಗಳ್ಗೆ ಹೋಗುವಂಥದ್ದು ಅಂಥವೆಲ್ಲ ಸಮಸ್ಯೆಗಳನ್ನ ಸೂಕ್ಷ್ಮವಾಗಿ ನಾವು ಪರಿಗಣನೆಗೆ ತಗೊಂಡು ಅದಾದಮೇಲೆ ಯಾರು ನಮಗೆ ಇನ್ಸ್ಟಾಲೇಷನ್ ಮಾಡ್ತಾರೆ ಫೈವ್ ಇಯರ್ಸ್ ಅವ್ರದೇ ಮೇಂಟೆನೆನ್ಸ್ ಇರಬೇಕು ಎವ್ರಿ ತ್ರೀ ಮಂತ್ಸ್ ಬಂದು ಆ ಸಿಸ್ಟಮ್ಸನ್ನ ಬ್ಯಾಕ್ ವಾಟ್ರ್ ಮಾಡುವಂಥದ್ದು ಸ್ಯಾಂಡ್ ಕ್ಲೀನಿಂಗ್ ಮಾಡುವಂಥದ್ದು ಕಾರ್ಬನ್ನ ಮತ್ತೆ ಅದನ್ನು ಚೆಕ್ ಮಾಡೋವಂಥದ್ದು ಮತ್ತು ಮೆಂಬ್ರೆನ್ಸು ಮೂರು ನಾಲ್ಕು ಐದು ಸಿಸ್ಟಮಲ್ಲಿ ನೀರು ಫಿಲ್ಟ್ರಾಗುತ್ತೆ ಫಸ್ಟ್ ಸ್ಯಾಂಡ್ಗೆ ಹೋಗುತ್ತೆ ಆಮೇಲೆ ಕಾರ್ಬನ್ದು ಒಂದು ಇದಿದೆ ಆ ಸಿಸ್ಟಮ್ಗೆ ಹೋಗುತ್ತೆ ಮೆಂಬ್ರೆನ್ಸ್ಗೆ ಹೋಗುತ್ತೆ ಅದಾದಮೇಲೆ ನೀರು ಬರೋದು ಎಂಡಾಗಿ ಸೊ ಈ ಸಿಸ್ಟಮ್ನೆಲ್ಲ ಆಗೋ ಅಂಥದ್ದು ಇದು ಮತ್ತು ಇದು ಎಷ್ಟು ಸ್ಟ್ಯಾಂಡರ್ಡ್ ಕ್ವಾಲಿಟಿ ಅಂತಂದರೆ ಅವರಲ್ಲಿ ನಾವು ಆ ಟೆಸ್ಟ್ ರಿಪೋರ್ಟ್ಸ್ನ ಕೇಳಿದ್ದೀವಿ ಲಾಂಗ್ ಟರ್ಮಲ್ಲಿ ಏನೇನು ಹೆಲ್ತ್ ಇಶ್ಯೂಸ್ನ ಇದು ಒಳ್ಳೆಯ ರೀತಿ ಈ ನೀರು ಕುಡಿಯೋದ್ರಿಂದ ಬೋನ್ಸ್ ಯಾಕೆ ಇದಾಗಲ್ಲ ಆಗಲ್ಲ ಏನೇನು ಥರ ಹೆಲ್ದಿ ಹೆಲ್ದಿ ಮೆಷರ್ಸ್ ಏನಿದೆ ನೀವು ಅದ್ರ ಬಗ್ಗೆ ನಮಗೆ ರಿಪೋರ್ಟ್ ಕೊಡಬೇಕು ಸ್ಟಡಿ ರಿಪೋರ್ಟ್ ಕೊಡಬೇಕು ನಿಮ್ಗೆ ಯಾರ್ಯಾರು ಯೂಸ್ ಮಾಡಿದ್ದಾರೆ ನಿಮ್ಮ ಕಂಪ್ನಿ ಬ್ರ್ಯಾಂಡ್ನ ಯಾರು ಯೂಸ್ ಮಾಡಿದ್ದಾರೆ ಎಷ್ಟು ವರ್ಷದಿಂದ ಯೂಸ್ ಮಾಡಿದ್ದಾರೆ ನೀವೊಂದು ಸ್ಟಡಿ ರಿಪೋರ್ಟ್ ಕೊಡಬೇಕು ಅಂತ ಹೇಳಿದ್ದೀನಿ ಸುಮ್ಮನೆ ಅವ್ರನ್ನ ಬಿಟ್ಟಿಲ್ಲ ಎಲ್ಲ ಜಾಗದಲ್ಲಿ ಫಿಲ್ಟ್ರ್ ಕೇಳಿದ್ರು ಐದು ಲಕ್ಷದ್ದು ಆರು ಲಕ್ಷದ್ದು ಏಳು ಲಕ್ಷದ್ದು ಹಾಕ್ಬಿಟ್ಟು ಹೋಗೋಣ ಅಂತ ಆಗಲಿಲ್ಲ ಹಾಕಿದ್ದೀನಿ ನಾವಿರಲಿ ಇಲ್ಲದೆ ಹೋಗಲಿ ಆ ಕೆಲಸ ಅಲ್ಲಿ ಕಾಣಬೇಕು ಶಾಶ್ವತವಾಗಿ ಅನ್ನೋ ದೂರ ದೃಷ್ಟಿಯಿಂದ ಮಾಡಿದ್ದೀವಿ ಅವರೇ ಐದು ವರ್ಷ ಮಾಡಿ ಆದಮೇಲೆ ಐದು ವರ್ಷ ಆದಮೇಲೆ ಮತ್ತೆ ಅವ್ರನ್ನೂ ಅಥವಾ ಪಂಚಾಯಿತಿಯವರು ಅವ್ರ ಇತಿಮಿತಿಯಲ್ಲಿ ಅದು ಮೇಂಟೇನ್ ಆಗಬೇಕು ಅಂತಂದ್ಬಿಟ್ಟು ನಾನು ತುಂಬ ವರ್ಷಗಳಿಂದೆ ಓಡಾಡೋದು ಇಲ್ಲಾಂದರೆ ಅಲ್ಲಿ ಫಿಲ್ಟ್ರ್ ಇರ್ತಾಯಿತ್ತು ಕೆಲಸ ಆಗ್ತಾ ಇರಲಿಲ್ಲ ಮಿಷಿನರಿ ಇರ್ತಾಯಿತ್ತು ಆದರೆ ಅದು ಸಿಸ್ಟಮ್ನ ಇನ್ಸ್ಟಾಲ್ ಮಾಡಿರ್ತಾ ಇರಲಿಲ್ಲ ಎಲ್ಲ ಥರ ಸಮಸ್ಯೆ ನೋಡಿಕೊಂಡು ಸ್ವಲ್ಪ ನಿಧಾನ ಆದರೂ ಆ ಸ್ಟ್ಯಾಂಡರ್ಡ್ ಕ್ವಾಲಿಟಿಯರಿ ಮಿಷಿನ್ಸ್ನೇ ನಾನು ಆಕ್ಸೆಪ್ಟ್ ಮಾಡಿದ್ದೀನಿ ಅದ್ರದ್ದು ಉಪಯೋಗ ಎಲ್ಲ ಹಳ್ಳಿಗಳಲ್ಲಿ ಅಂದ್ಬಿಟ್ಟು ಎಂಥದ್ದು ಫಿಲ್ಟ್ರ್ ಹಾಕೋದು ಹಳ್ಳಿಗಳಲ್ಲಿ ಅಂದ್ಬಿಟ್ಟು ಅವ್ರಿಗೆ ಗೊತ್ತಾಗಲ್ಲ ಅಂದ್ಬಿಟ್ಟು ಯಾವುದೋ ಒಂದು ಕಂಪ್ನಿ ಹಾಕೋದು ಆ ಥರ ಮಾಡಲೇ ಇಲ್ಲ ಎಲ್ಲ ಕಡೆ ನಗರ ಭಾಗ ಆಗಲಿ ಗ್ರಾಮೀಣ ಭಾಗಲೇ ಆಗಲಿ ಒಂದೇ ಥರ ಒಂದೇ ರೀತಿಯ ಸಿಸ್ಟಮ್ನ ಇನ್ಸ್ಟಾಲೇಷನ್ನ ಮಾಡಿದ್ದೀವಿ ಅದೇ ಕ್ವಾಲಿಟಿ ನೀರೇ ಕೊಡುತ್ತೆ ಇವರಿಗೆ ಲಾಂಗ್ ಟರ್ಮಲ್ಲಿ ಸಮಸ್ಯೆ ಬರಬಾರ್ದು ಆ ಕೆಪಾಸಿಟಿ ಕೂಡ ಅಷ್ಟೇ ಇವರಿಗೆ ಬೋರ್ವೆಲ್ ವಾಟ್ರ್ ಇದರಲ್ಲಿ ಐದು ಸಾವಿರ ಲೀಟ್ರೂ ಕೆಪಾಸಿಟಿ ಸ್ಟೋರೇಜ್ ಕೆಪಾಸಿಟಿ ಇರುತ್ತೆ ಪ್ರತಿ ಒನ್ ಅವರ್ಗೆ ಒಂದು ಒಂದೂವರೆ ಗಂಟೆಗೆ ಎರಡು ಸಾವಿರ ಲೀಟ್ರ್ ಫಿಲ್ಟ್ರಾಗುತ್ತೆ ಒಂದು ಊರಿಗೆ ಒಂದು ಎರಡು ಸಾವಿರ ಲೀಟ್ರೂ ಒಂದು ದಿನದಲ್ಲಿ ಅವಶ್ಯಕತೆ ಇರಲ್ಲ ಆದರೂ ಅಂಥ ಸ್ಟ್ಯಾಂಡರ್ಡ್ ಕ್ವಾಲಿಟೀಸ್ನೇ ನಾವಿಲ್ಲಿ ಪ್ರಪೋಸ್ ಮಾಡಿರೋ ಅಂಥದ್ದು ಕೂಡ ಕೇಳಿದ್ದಾರೆ ಮುಖಂಡರು ಈ ಭಾಗದಲ್ಲಿ ಮುಖಂಡರು ಯಾರ್ಯಾರಿದ್ರು ಅವರು ಐಮಾಸ್ ಲೈಟ್ ಕೊಡಿ ಕುಡಿಯೋ ನೀರಿನ ಘಟ್ಕ ಮಾಡಿ ಎಲ್ಲೆಲ್ಲಿ ರಸ್ತೆಗಳ ಅವಶ್ಯಕತೆ ಇದೆ ಅಂತ ಬೇಡಿಕೆಗಳಿಟ್ಟಾಗ ಮನೆಗಳು ಕೇಳಿದಾಗ ಸರ್ಕಾರಿ ಮನೆಗಳು ಎಷ್ಟೆಷ್ಟು ಆಗುತ್ತೆ ನನ್ನ ಹಂತದಲ್ಲಿ ಸ್ಪಂದಿಸ್ತಾ ಬಂದಿದ್ದೀನಿ ಅವರು ಕೂಡ ಮುತುವರ್ಜಿಯಿಂದ ಹಳ್ಳಿಗಳಲ್ಲಿ ಕುತ್ಕೊಂಡಾಗ ಅಲ್ಲಿನ ಸಮಸ್ಯೆ ಏನು ಆ ಊರಿಗೇನು ಅವಶ್ಯಕತೆ ಇದೆ ಏನು ಆದ್ಯತೆ ಕೊಡಬೇಕು ಅಂತ ಯಾರು ಬೆಳಕಿಗೆ ಇದ್ದರೆ ಅವ್ರ ಮಧ್ಯೆ ಇರ್ತಾರೆ ಅವರಿಗೆ ಮಾತ್ರ ಸೂಕ್ಷ್ಮವಾಗಿರುವಂಥ ಸಮಸ್ಯೆಗಳು ಅರ್ಥ ಆಗುತ್ತೆ ಅದ್ರ ಮುಖಾಂತರ ಈ ಕೆಲಸಗಳನ್ನು ಹರಿಸೋ ಅಂಥದ್ರಲ್ಲಿ ಇವರು ಪಾರಣ್ಣಹಳ್ಳಿ ಪಂಚಾಯಿತಿಯವರು ಒಂದು ಸ್ವಲ್ಪ ಎಲ್ಲರಿಗಿಂತ ಜಾಸ್ತಿ ಮುತುವರ್ಜಿಯಿಂದ ಕೆಲಸ ತಗೊಳ್ಳೋ ಅಂಥವರೇ ಇದ್ದಾರೆ ಕೆಲಸ ತಗೊಳ್ಳೋ ಅಂಥವ್ರು ಬಿಡದೆ ಕೆಲಸ ತಗೊಳ್ಳೋ ಅಂಥವ್ರು ಅವ್ರು ಬಿಡುದಿಲ್ಲ ಕಸ ವಿಲೇವಾರಿ ಇಂಪಾರ್ಟೆಂಟ್ ಕಸ ವಿಲೇವಾರಿ ಪಾರಂಡಹಳ್ಳಿಲಿ ಗ್ರಾಮಸ್ಥರು ಒಂದೇ ಹೋರಾಟ ಏನು ನಗರಸಭೆ ತ್ಯಾಜ್ಯ ವಿಲೇವಾರಿ ಘಟಕ ಇದೆ ಆ ಇದರಿಂದ ಇಲ್ಲಿವರ್ಗೂ ಸ್ಮೆಲ್ಸ್ ಬರುತ್ತೆ ನಾವು ವಾಸ ಮಾಡೋದಿಕ್ಕೆ ಆಗಲ್ಲ ಅಂತ ಹೋರಾಟಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಸ್ಟಾರ್ಟ್ ಮಾಡೋ ಸ್ಟಾರ್ಟ್ ಮಾಡ್ತಾ ಇದು ಮಾಡ್ತಾ ಇದ್ದೇನೆ ಹಿಂದೆ ನಮ್ಮಲ್ಲಿ ಸೆಲ್ವಮಣಿ ಅಂತ ಡಿ ಸಿ ಇದ್ದರು ಈಗ ಅವರು ಅದೇ ಸಿಸ್ಟಮ್ಗೆ ಎಸ್ ಟಿ ಪಿ ಟ್ಯಾಂಕ್ಸ್ ಎಲ್ಲಿದೆ ಯು ಜಿ ಡಿ ಆ ಮೇನ್ ಮೇಂಟೈನ್ ಮಾಡೋ ಅಂತ ಡಿ ಎಮ್ ಆಗಿದ್ದಾರೆ ಅವರೀಗ ಅವರು ಅದನ್ನ ನೋಡೋ ಹಿಂದೆ ನಮ್ಮ ಕೆ ಜಿ ಎಫಲ್ಲಿ ಅಲ್ಲಿ ನಮ್ಮ ನೂರ ಐವತ್ತು ವರ್ಷದ ಚರಿತ್ರೆಯಲ್ಲಿ ನಾವು ಯು ಜಿ ಡಿ ಸಿಸ್ಟಮ್ನೇ ಮಾಡಿಲ್ಲ ಎಪ್ಪತ್ತು ವರ್ಷಗಳಾದ್ಮೇಲೆ ಸ್ವತಂತ್ರ ಒಂದು ಎಪ್ಪತ್ತು ವರ್ಷಗಳಾದಮೇಲೆ ಫಸ್ಟ್ ಟೈಮ್ ಕೆ ಜಿ ಎಫಲ್ಲಿ ಅಲ್ಲಿ ಎಪ್ಪತ್ತು ಕಿಲೋಮೀಟರ್ ಯು ಜಿ ಡಿ ಸಿಸ್ಟಮ್ನ ಇನ್ಸ್ಟಾಲ್ ಮಾಡ್ತೀವಿ ಆ ಸಿಸ್ಟಮ್ನ ಮತ್ತೆ ಕರೆಕ್ಟಾಗಿ ಇದೆಯಾ ಇಲ್ವಾ ಅಂತಂದ್ಬಿಟ್ಟು ಅವರು ಅದನ್ನು ಚೆಕ್ ಮಾಡಬೇಕಾಗತ್ತೆ ಅದನ್ನು ಮಾಡಿರಲಿಲ್ಲ ಆ ಸೆವೆಂಟಿ ಕಿಲೋಮೀಟರ್ಸ್ ಪೈಪ್ಲೈನು ಅಥವಾ ಯು ಜಿ ಡಿ ಮಾಡ್ಕೊಂಡು ಬಂದಿರ್ತಾರೆ ಅದನ್ನು ಟೆಸ್ಟ್ ಮಾಡಬೇಕಾಗತ್ತೆ ಮನೆಗಳ ಇಂಡಿವಿಜುವಲ್ ಕನೆಕ್ಷನ್ಸ್ ಕೊಟ್ಟು ಎಸ್ ಟಿ ಪಿ ಟ್ಯಾಂಕ್ಸ್ ಅಂತಿರುತ್ತೆ ಅದನ್ನು ರನ್ ಮಾಡಬೇಕಾಗಿರುತ್ತೆ ಆ ಪ್ರೊಸೀಜರ್ಸ್ನ ಮಾಡೋದ್ರಲ್ಲಿ ಟ್ರೈನಿಂಗ್ ಆಗಿರುವಂಥ ಟೆಕ್ನಿಷಿಯನ್ನ ಇಟ್ಟು ಆ ಕೆಲಸ ತಗೊಂಡಿಲ್ಲ ಟ್ರೈನಿಂಗ್ ಟೆಕ್ನಿಷಿಯನ್ಸ್ ಅವಶ್ಯಕತೆ ಇರುತ್ತೆ ಒಬ್ಬ ರಿಸೋರ್ಸ್ ಪರ್ಸನ್ ಇರ್ತಾನೆ ಯು ಜಿ ಡಿ ಎಸ್ ಟಿ ಪಿ ಟ್ಯಾಂಕ್ಸ್ನ ಲಿಂಕ್ ಮಾಡೋದು ಮತ್ತು ಅದನ್ನು ಯಾವ ಥರ ಬೇರೆ ಬ್ಯಾಂಗ್ಳೂರಲ್ಲಿ ಕೆಲಸ ಮಾಡಿರೋ ಮಾತ್ರ ಅದ್ರ ಬಗ್ಗೆ ಐಡಿಯಾ ಇರುತ್ತೆ ಅಂಥದ್ದು ಕೋಆರ್ಡಿನೇಷನ್ ಪ್ರಾಬ್ಲಮ್ ಆಗುತ್ತೆ ಹಂಗಂದುಬಿಟ್ಟು ಕಸಾನ ಎಲ್ಲ ಅಂತ ಜಾಗದಲ್ಲಿ ಇಲ್ಲಾದರೂ ಜಾಗ ಇದೆ ಕೆ ಜಿ ಎಫ್ ಅಲ್ಲಿ ಮೈನಿಂಗ್ ಏರಿಯಾ ಅಲ್ಲಿ ಜಾಗ ಇದೆ ಹಳ್ಳಿಗಳಲ್ಲಿ ಜಾಗ ಇದೆ ಕಸ ಆ ಊರದ್ದು ಹತ್ತು ಹಳ್ಳಿದು ಅಲ್ಲಿನ ತ್ಯಾಜ್ಯನ ಅದೇ ಹಳ್ಳಿಗಳಲ್ಲೇ ಅವ್ರಿಗೆ ಬೇಕಾಗಿರೋಂಥ ಜಾಗದಲ್ಲಿ ಹತ್ತು ಹಳ್ಳಿದು ಕಸನ ಅಂದರೆ ವೇಸ್ಟ್ನ ಸಪ್ರೇಟ್ ಮಾಡುವಂಥದ್ದು ವೆಟ್ ವೇಸ್ಟು ಡ್ರೈ ವೇಸ್ಟ್ ಮಾಡಿ ಅಲ್ಲಿಂದೇ ಕಸಾನ ಗೊಬ್ಬರ ಮಾಡೋವಂಥ ಸಿಸ್ಟಮ್ನ ಮಾಡಿದ್ದಾರೆ ಅದನ್ನು ಆಗಿ ಇನ್ನೊಂದು ಸಾರ್ವಜನಿಕರಿಗೆ ತೊಂದರೆ ಆಗುವಂಥ ವ್ಯವಸ್ಥೆಗೆ ತರಬೇಕು ಅನ್ನೋ ಉದ್ದೇಶ ಅಲ್ಲ ಅದನ್ನು ವ್ಯವಸ್ಥಿತವಾಗಿ ಮಾಡ್ತಾ ಇಲ್ಲ ಮಾಡೋದಕ್ಕೆ ಅವರು ಟ್ರೈನಿಂಗ್ ಆಗಿಲ್ಲ ಟೆಕ್ನಿಕಲ್ ಪರ್ಸನ್ನ ಕರೆದು ಜೊತೆಯಲ್ಲಿ ಇಟ್ಕೊಂಡು ಕೆಲಸ ಮಾಡ್ತಾ ಇಲ್ಲ ಪಂಚಾಯಿತಿಯಲ್ಲಿ ಸಮಸ್ಯೆ ಅಲ್ಲ ಅಥವಾ ನಗರಸಭೆದು ಅಲ್ಲ ಅದಕ್ಕೆ ಸರಿಯಾಗಿರುವಂಥ ಒಬ್ಬ ಅಧಿಕಾರಿ ಇರ್ತಾನೆ ರಿಸೋರ್ಸ್ ಪರ್ಸನ್ ಅವನದು ಕೆಲಸ ಮಾಡಿಸ್ಕೊಂಡಿಲ್ಲ ಅಂತ ನಾನು ಹೇಳ್ತೀನಿ ಅವರಿಂದ ಕೆಲಸ ತಗೋಬೇಕಾಗಿತ್ತು ಅದಕ್ಕೂ ಹತ್ತತ್ರ ಎರಡು ಮೂರು ಕೋಟಿ ಖರ್ಚಾಗಿದೆ ಆ ಜಾಗ ಅಲ್ಲಿ ಆ ಸಿಸ್ಟಮ್ನ ತರೋದಕ್ಕೋಸ್ಕರ ಕನೆಕ್ಟಿವಿಟಿ ಮಾಡುವಾಗ ಇಂಡಿವಿಜುವಲ್ ಹೌಸಸ್ ಕನೆಕ್ಷನ್ಸ್ ಮಾಡುವಾಗ ಏನು ಸಮಸ್ಯೆ ಆಗಿದೆ ಅಂತ ತಿಳ್ಕೊಂಡು ಅದ್ರ ಬಗ್ಗೆ ಬಗೆಹರಿಸಬೇಕು ಅದರ ಸೂಕ್ತವಾಗಿರುವಂಥ ಅಧಿಕಾರಿಗಳಿಗೆ ಹೇಳಬೇಕಾದರೆ ಮಾತಾಡೋದ ಈಗ ರೂರಲ್ ಮತ್ತು ಅರ್ಬನ್ ಅವ್ರಿಗೆ ಓಪನ್ ಆಗುತ್ತೆ ಎಷ್ಟು ಇನ್ಸ್ಟಾಲ್ ಮಾಡಿಲ್ಲ ಎಷ್ಟು ಸರ್ವಿಸ್ ಡಿಮ್ಯಾಂಡ್ ಎಷ್ಟಿದೆ ನಗರ ಭಾಗದಲ್ಲಿ ನಾನು ಇರೋದ್ರಲ್ಲಿ ಹಂಡ್ರೆಡ್ ಆರೋ ಪ್ಲ್ಯಾಂಟ್ಸ್ನ ಹಾಕಬೇಕು ಒಂದು ವಾರ್ಡ್ಗೆ ಮೂರರಿಂದ ನಾಲ್ಕು ಹಾಕಿದ್ರು ನೂರು ಹಾಕಿದ್ರು ಸಾಕಾಗಲ್ಲ ಇವತ್ತರೆಗೂ ಕಡಿಮೆನೇ ಹಾಕಿದ್ದೀವಿ ಒಂದು ಹತ್ತು ವಾರ್ಡ್ ನಾನು ಮಾತ್ರ ಗುರುತಿಸಿದ್ದೀನಿ ಮೂವತ್ತೈದು ವಾರ್ಡಲ್ಲೂ ಪ್ರಾಮಾಣಿಕವಾಗಿ ಮಾಡಬೇಕಾಗುತ್ತೆ ತರ್ಟಿ ಫೈವ್ ವಾರ್ಡ್ಸಲ್ಲಿ ಕುಡಿಯೋ ನೀರನ್ನ ಕೊಡಲೇಬೇಕಾಗುತ್ತೆ ಅದು ನಮ್ಮ ಫಸ್ಟ್ನೇ ಆದ್ಯತೆ ಆಗಿರಬೇಕು ಅದಾದ್ಮೇಲೆ ಗ್ರಾಮೀಣ ಭಾಗದಲ್ಲಿ ಹಿಂದೆ ಯಾರ್ಯಾರು ಆರೋ ಪ್ಲ್ಯಾಂಟ್ಸು ಸರ್ಕಾರದ ಅನುದಾನದಲ್ಲಾಗಿದೆ ಅದನ್ನು ಸೆವೆಂಟಿ ಪರ್ಸೆಂಟ್ ರೆಡಿ ಮಾಡಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ ಅಂದರೆ ಆಗೋದು ಪಂಚಾಯಿತಿ ಅದು ತಪ್ಪಿರೋ ಅಂಥದ್ದು ಇ ಒ ಆಫೀಸಲ್ಲಿ ಕುತ್ಕೊಂಡು ಅದು ಯಾವುದೋ ಒಂದು ಅನುದಾನದಲ್ಲಿ ಸೆವೆಂಟಿ ಏಯ್ಟಿ ಪರ್ಸೆಂಟ್ ಕರೆಕ್ಟ್ ಮಾಡ್ತೀವಿ ಸ್ವಲ್ಪ ಮಟ್ಟಿಗೆ ಅದನ್ನು ಉಪಯೋಗ ಮಾಡಬೇಕು ಅಂತ ಅದಾದಮೇಲೆ ತದನಂತರ ದಿನಗಳಲ್ಲಿ ಪ್ರತಿ ಹಳ್ಳಿಯಲ್ಲಿ ಕುಡಿಯೋ ನೀರಿಗೆ ಆದ್ಯತೆ ಕೊಡ್ತೀವಿ ಸೇಫ್ಟಿ ಮೆಷರ್ಸ್ಗೆ ಲೈಟ್ಸ್ ಎಲ್ಲಿ ಕೇಳ್ತಾರೆ ಊರಿನ ಮಧ್ಯಭಾಗ ಅವ್ರಿಗೆ ಎಲ್ಲಿ ಕೇಳಿದ್ರೆ ಅಲ್ಲಿ ಊರವ್ರು ಕೇಳೋ ಅಂಥ ಜಾಗದಲ್ಲಿ ಐ ಲೈಟ್ ಹಾಕ್ತೀವಿ ಹಳ್ಳಿಗಳಿಗೆ ರಸ್ತೆ ಅಂದರೆ ಲಿಂಕ್ ರೋಡ್ಸು ಈ ಹಳ್ಳಿಯಿಂದ ಈ ಹಳ್ಳಿಗೆ ರಸ್ತೆ ಚೆನ್ನಾಗಿಲ್ಲ ಅಂತ ಎಲ್ಲಿ ಹೇಳ್ತಾರೆ ಸ್ಕೂಲ್ಗೆ ಹೋಗೋ ದಾರಿ ಹಾಸ್ಪಿಟ್ಲ್ಗೆ ಹೋಗೋ ದಾರಿ ಟೌನಿಗೆ ಲಿಂಕ್ ಆಗುವಂಥ ದಾರಿಗಳು ಯಾವ್ಯಾವ ಹೇಳ್ತಾರೆ ಅವೆಲ್ಲ ಪಿ ಆರ್ ಇಡಿಯಲ್ಲಿ ನಲ್ವತ್ತು ಕಿಲೋಮೀಟ್ರ್ ನಮಗೆ ಗ್ರಾಮೀಣ ರಸ್ತೆ ಅಭಿವೃದ್ಧಿಗೆ ಅವಕಾಶ ಕೊಟ್ಟಿರೋದ್ರಿಂದ ಫಾರ್ಟಿ ಒನ್ ಕಿಲೋಮೀಟರ್ಸು ಈಗಾಗಲೇ ನಾವು ಸಿಕ್ಸ್ಟಿ ಕಿಲೋಮೀಟರ್ಸ್ನ ಕವರ್ ಮಾಡ್ಕೊಳ್ಳೋದಕ್ಕೆ ನಮಗೆ ಆದ್ಯತೆ ಕೊಟ್ಟಿದ್ದಾರೆ ಪ್ರಿಯ ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ ಅದರಲ್ಲಿ ಕವರ್ ಮಾಡ್ತಾ ಇದ್ದೀವಿ ಫಾರ್ ವಾಟರ್